ಮಾಡಿದ ಕೆಲಸದ ಕೂಲಿ ಕೇಳಿದ ಬಡ ಕಲಾವಿದ. ಹಿಂದೆ ಇದ್ದ ಅಧಿಕಾರಿಗಳನ್ನ ಕೇಳಿಕೋ ಎಂದ ಪಿಡಿಒಗಳು. 2 ವರ್ಷದಿಂದ ಅಲೆದು ಅಲೆದು ಸುಸ್ತಾದ ಕಲಾವಿದ. 6 ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿರುವ ಕಲಾವಿದ. ಕಾಲಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಕಲಾವಿದ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದೇನೆ ಸ್ವಾಮಿ, ಹಾಗೆ ಮಾಡಬೇಡಿ ಎಂದು ಅಂಗಲಾಚಿದ್ರೂ ಕೂಡ ಕೊಡಲಿಲ್ಲ ಹಣ. ಕೊರಟಗೆರೆ ತಾಲೂಕಿನ ಬೂದಗವಿ, ಹಂಚಹಳ್ಳಿ, ಮಾವತ್ತೂರು, ಅಂಕಿರಾಪುರಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತಗಟ್ಟೆಗಳಿಗೆ ಕಳೆದ ಶಾಸಕರ ಚುನಾವಣೆಯಲ್ಲಿ ಮಾದರಿ ಮತಗಟ್ಟೆ ಪೂರ್ಣ ಚಿತ್ರಣವನ್ನ ಬಿಡಿಸಿದ್ದ ಕಲಾವಿದ. 3 ತಿಂಗಳಿಗೊಮ್ಮೆ ಅಧಿಕಾರಿಗಳು ಬದಲಾಗಿದ್ದಾರೆ. ಯಾವ ಅಧಿಕಾರಿಗಳನ್ನ ಕೇಳಿದ್ರೂ ಹಿಂದೆ ಇದ್ದವರನ್ನ ಕೇಳಿಕೋ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಅಧಿಕಾರಿಗಳು ಯಾರು ಬಂದ್ರೇನು, ಯಾರು ಹೋದ್ರೇನು, ನಾವು ಮಾಡಿದ ಕೆಲಸದ ಕೂಲಿ ಕೊಡಿ ಸ್ವಾಮಿ ಎಂದು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬಳಿ ಅಂಗಲಾಚುತ್ತಿರುವ ಕಲಾವಿದ. ಹಿಂದೆ ಇದ್ದ ಅಧಿಕಾರಿಗಳನ್ನ ಕೇಳಿಕೋ, ನಾನು ಕೊಡಲು ಬರುವುದಿಲ್ಲ ಎಂದ ಈಗಿರುವ ಪಿಡಿಒಗಳು. ಮಾಡಿರುವ ಕೆಲಸದ ಫೋಟೋ, ಬಿಲ್ ಎಲ್ಲವೂ ಕೊಟ್ಟು ತನ್ನ ಕೂಲಿ ಹಣಕ್ಕಾಗಿ ಅಂಗಲಾಚುತ್ತಿರುವ ಬಡ ಕಲಾವಿದ ಹಾಗೂ ಕುಟುಂಬ. ದಯಮಾಡಿ ಹಣವನ್ನ ಕೊಡಿ ಎಂದು ಅಂಗಲಾಚಿದ್ರೂ ಕೂಡ ಕರುಣೆ ಬಾರದ ಪಿಡಿಒಗಳು. ಪತ್ರಿಕೆ ಹಾಗೂ ಮಾಧ್ಯಮದವರ ಬಳಿ ತನ್ನ ಅಳಲನ್ನ ತೋಡಿಕೊಂಡ ಬಡ ಕಲಾವಿದ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಬಡ ಕಲಾವಿದನ ಹಣ ನೀಡಲು ನಿರ್ಲಕ್ಷ್ಯ. ಕಲಾವಿದನ ಕಾಲಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾದರೂ ಕೂಡ ಕರುಣೆ ಇಲ್ಲದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿ ಈ ಬಡ ಕಲಾವಿದನಿಗೆ ಬರಬೇಕಾದ ಹಣದ ಸಹಾಯ ಮಾಡುತ್ತಾರೆಯೇ ಅನ್ನೋದು ಕಾದು ನೋಡಬೇಕಾಗಿದೆ.
ನಮಸ್ಕಾರ, ನಾನು ಶಿವಶಂಕರ್ ಅಂತ. ವೃತ್ತಿಲಿ ಚಿತ್ರಕಲಾವಿದನಾಗಿರ್ತೀನಿ. ಸುಮಾರು ಕೊರಟಗೆರೆ ಟೌನಲ್ಲಿ ಸುಮಾರು ಒಂದು 25-27 ವರ್ಷದಿಂದ ಈ ಚಿತ್ರಕಲಾ ವೃತ್ತಿಯನ್ನು ನಾನು ನಡೆಸ್ಕೊಂಡು ಬಂದಿದ್ದೀನಿ. ಇಡೀ ನಮ್ಮ ಜಿಲ್ಲೆಯಾದ್ಯಂತ ಸುಮಾರು ಎಲ್ಲ ಶಾಲೆಗಳಲ್ಲಿ, ಅಂಗನವಾಡಿಗಳಲ್ಲಿ, ಇತರೆ ಇಲಾಖೆಗಳ ಬರವಣಿಗೆ, ಚಿತ್ರಗಳು ಎಲ್ಲ ನಾನೇ ಮಾಡೋಂಥದ್ದು. ಈಗ ಸದ್ಯದ ನನ್ನ ಪರಿಸ್ಥಿತಿ ಏನಾಗಿದೆ ಅಂದರೆ, ಸ್ವಲ್ಪ ಒಂದು ಸಣ್ಣ ಬೈಕು ಅಪಘಾತದಲ್ಲಿ ನಂದು ಕಾಲು ಸ್ವಲ್ಪ ತೊಂದರೆಗೀಡಾಗಿ ಎರಡು ಕಾಲು ಆಪರೇಷನ್ ಮಾಡಬೇಕಾಗಿ ಬಂತು. ಇದು ವಿಷಯ ಏನಪ್ಪಾ ಅಂದರೆ, ಈಗ ನಾನು ಹಿಂದೆ ಶಾಸಕರ ಚುನಾವಣೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಮಾದರಿ ಮತಗಟ್ಟೆ ಅಂತೇಳಿ ಪಂಚಾಯಿತಿ ಅಧಿಕಾರಿಗಳು ಬರ್ಸ್ಕೊಂಡ್ರು ಎಲ್ಲ. ಆ ಪಂಚಾಯಿತಿ ಅಧಿಕಾರಿಗಳು ಆ ಎಲೆಕ್ಷನ್ ತುರ್ತಲ್ಲಿ ಅರ್ಜೆಂಟ್ ಅಂತೇಳಿ ಮಾಡಿಸ್ಬಿಟ್ರು. ಮಾಡಿಸ್ಬಿಟ್ಟು ಈಗ ಒಂದು 4 ಪಂಚಾಯಿತಿ ಇದ್ದಾವೆ. ಆ 4 ಪಂಚಾಯಿತಿಗಳು ಎಷ್ಟು ಸರ್ತಿ ಕೇಳಿದ್ದೀನಿ, ಹೆಚ್ಚು ಕಡಿಮೆ 2 ವರ್ಷ ಆಗ್ತಾ ಬಂತು. 2 ವರ್ಷ ಆಗ್ತಾ ಬಂದ್ರು ನಂದು ಇನ್ನೂ ದುಡ್ಡು ಪಾವತಿ ಮಾಡಿಲ್ಲ. ನಾನು ಸುಮಾರು ಸರ್ತಿ ಅಲ್ದು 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 ಅಲ್ಲಿಗೆ ಓಡಾಡೋ ಬೈಕ್ ಪೆಟ್ರೋಲ್ಗೆ ಅರ್ಧ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ. ಜೊತೆಗೆ ನಾನು ಅಪಘಾತಕ್ಕೆ ಒಳಗಾಗಿ ಈಗ ಅಷ್ಟು ಓಡಾಡೋ ಅಂಥ ಪರಿಸ್ಥಿತಿಲೂ ಇಲ್ಲ. ಅವ್ರಿಗೆ ನಾನು ಅಪಘಾತ ಆಗಿರೋದು ವಿಚಾರ ಸಮೇತ ತಿಳಿಸಿದ್ದೀನಿ. ಸರ್, ನಾನು ಹಿಂಗೆ ಅರ್ಜೆಂಟಲ್ಲಿದ್ದೀನಿ, ನನಗೆ ಹಿಂಗೆ ಆಸ್ಪತ್ರೆ ಖರ್ಚಿದೆ, ದಯಮಾಡಿ ಈಗ ಕೊಡ್ರಿ ಅಂತ ಕೇಳಿದೆ. ನಾನೇನು ಸ್ವಾಮಿ ಅವ್ರ ಹತ್ರ ಭಿಕ್ಷೆ ಬೇಡ್ತಿಲ್ಲ, ನಾನು ಮಾಡಿರೋ ಕಲಾವಿದರು ಕೂಲಿ ಕೆಲಸ ಕೊಡಿ ಸ್ವಾಮಿ, ಎಲ್ಲ ಪಂಚಾಯತಿಗೂ ಮಾಡಿದ್ದೀನಿ, ಎಲ್ಲ ಪಂಚಾಯತಿಲೂ ಕೊರಟಗೆರೆ ತಾಲೂಕಲ್ಲಿ ಕೊಟ್ಟವ್ರೆ. ಆ 4 ಪಂಚಾಯತಿಯವ್ರು ಮಾತ್ರ ಇವತ್ತು ಹೋದ್ರೆ ಅಧ್ಯಕ್ಷರು ಚೇಂಜ್ ಆಗವ್ರೆ, PDO change ಆಗವ್ರೆ, ಇನ್ನೊಬ್ರು ಚೇಂಜ್ ಆಗವ್ರೆ ಅಂತ ನಮಗೆ ಸಬು ಬೀಳ್ತಾವ್ರೆ. ಬಿಟ್ರೆ ಯಾರು ಚೇಂಜ್ ಆದ್ರೂ ನಾವು ಅವತ್ತಿಂದ ಕೆಲಸ ಮಾಡಿಲ್ವಾ ಸ್ವಾಮಿ? 2 ವರ್ಷ ಆಗೈತೆ ಸ್ವಾಮಿ ನಾವು ಕೆಲಸ ಮಾಡಿ. ಕೆಲಸ ಮಾಡಿದವರು ಕೂಲಿ ಕೊಡ್ದಲ್ಲ, ಯಾರೋ ಚೇಂಜ್ ಆದ್ರೆ ಅದಕ್ಕೆ ನಾವು ಜವಾಬ್ದಾರಿ ಸ್ವಾಮಿ. ತುರ್ತಿದ್ದವಾಗ ಮಾತ್ರ ಅರ್ಜೆಂಟ್ ಬಾರಪ್ಪ ಅಂತ ಕೆಲಸ ಮಾಡಿಸ್ತಾರೆ. ಇವಾಗ ಅವ್ರಿಗೆಲ್ಲ ಕೆಲಸ ಮುಗಿದ ಮೇಲೆ ನಮ್ ಕೂಲಿ ಕೊಡೋದಕ್ಕೆ ಮಾತ್ರ ಬೇರೆ ಬೇರೆ ಸಬೂಬುಗಳು ಕಾಣಿಸ್ತವೆ. ಹಿಂಗಾದ್ರೂ ನಾವು ಕೆಲಸ ಮಾಡಿ ಈ ಪರಿಸ್ಥಿತಿಲಿ ಇದ್ದವಾಗ ನಾವು ಏನ್ ಮಾಡ್ಬೇಕು? ಓಡಾಡಿ ಹೋಗಿ ಕೇಳೋಣ ಅಂದ್ರೆ ಇವಾಗ ಓಡಾಡೋಂಥ ಪರಿಸ್ಥಿತಿಲಿಲ್ಲ, ಅರ್ಥ ಮಾಡ್ಕೊಂಡು ಕೊಡೋ ಅಂತ ಮನಸ್ಥಿತಿ ಅವ್ರಿಗಿಲ್ಲ. ಹಿಂಗಾದ್ರೆ ನಮ್ಮಂತ ಬಡ ಕಲಾವಿದರು ಹೆಂಗ್ ಸ್ವಾಮಿ ಜೀವನ ಮಾಡ್ಬೇಕು? ಏನಾದ್ರು ಚಿಕಿತ್ಸೆಗಳಾದ್ರೂ ನಾವೇನ್ ಮಾಡ್ಬೇಕು ಸ್ವಾಮಿ? ಇದಕ್ಕೆಲ್ಲ ದಯಮಾಡಿ ಮೇಲಧಿಕಾರಿಗಳು ಇದಕ್ಕೊಂದು ಸೂಕ್ತ ಪರಿಹಾರ ಕೊಟ್ಟು ನನಗೆ ಸಹಾಯ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊಂತೀನಿ ಸ್ವಾಮಿ.
ಯಾವ್ಯಾವ ಪಂಚಾಯತಿಗಳ ಅಮೌಂಟ್ ಬರ್ಬೇಕು ನಿಮಗಲ್ಲಿ?
ಒಂದು ಬೂದಗವಿ ಒಂದು, ಅಕ್ಕಿರಾಂಪುರ ಒಂದು, ಮಾವತೂರು, ಹಂಚಿಹಳ್ಳಿ, 4 ಪಂಚಾಯತಿಗಳು ಸುಮಾರು 2 ವರ್ಷದಿಂದನೂ ಆಟ ಆಡಿಸ್ತಾವ್ರೆ ಸ್ವಾಮಿ.
ಹ್ಞೂ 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 ಎಷ್ಟು
ಬಹಳ ಆಟ ಆಡಿಸ್ತಾವ್ರೆ. ನಾನು ಯಾವಾಗ ಹೋದ್ರು ಏನಾದ್ರು ಒಂದು ಕತೆ ಹೇಳಿ ಹೇಳಿ ಕಳಿಸ್ತಾವ್ರೆ. ಅಧ್ಯಕ್ಷರು ಚೇಂಜ್ ಆದ್ರು, PDO change ಸ್ವಾಮಿ. PDOಗಳು ತಿಂಗಳು, 3 ತಿಂಗಳು, 6 ತಿಂಗಳು ಚೇಂಜ್ ಆಗ್ತಿರ್ತಾರೆ, ಅಧ್ಯಕ್ಷರುಗಳು ಚೇಂಜ್ ಆಗ್ತಿರ್ತಾರೆ. ನಾನು ಕೆಲಸ ಮಾಡಿರೋದು ಚೇಂಜ್ ಆಗುತ್ತಾ ಸ್ವಾಮಿ? ಯಾವತ್ತಿಂದ ಇಲ್ವಾ ಸ್ವಾಮಿ ಅಲ್ಲಿ?
ಏನು ಚಿತ್ರವನ್ನು ಬಿಡಿಸಿದ್ರಿ ನೀವು?
ಆ ಮಾದರಿ ಮತಗಟ್ಟೆ ಅಂತೇಳಿ ಒಂದು ಚಿತ್ರ ಎಲ್ಲ ಪಂಚಾಯತಿಗಳಲ್ಲಿ ಒಂದೊಂದು ಮಾದರಿ ಮತಗಟ್ಟೆ ಅಂತೇಳಿ ಚಿತ್ರೀಕರಣ ಮಾಡಿದ್ರು, ಚಿತ್ರ ಬರ್ಸಿದ್ರು.
ಹ್ಞೂ ಹ್ಞೂ
ಆ ಪ್ರತಿ ಪಂಚಾಯತಿಗೂ ಒಂದು ಮತಗಟ್ಟೆಗೆ ಮಾಡಿದ್ವಿ. ಅದು ಎಲ್ಲ ಪಂಚಾಯತಿ ತರ ಇದೇ ಈ ಪಂಚಾಯತಿಗಳಲ್ಲೂ ಮಾಡಿದ್ದೀವಿ.
ಈಗ ಎಷ್ಟು ಹಣ ಬರಬೇಕು ನಿಮ್ಗೆ 4 ಪಂಚಾಯತಿಲಿ?
ಒಂದು ಪಂಚಾಯತಿಲಿ ಪ್ರತಿ ಪಂಚಾಯತಿಗೆ 9,500 ಅಂತ ಮಾತಾಡಿತ್ತು.
ಹ್ಞೂ
ಅದ್ರೊಳಗೆ ಒಂದು ಪಂಚಾಯತಿ ಬೂದ್ಗವಿ ಪಂಚಾಯತಿ 2 ಮಾಡಿಸಿದ್ರು.
ಹ್ಞೂ 2 ಪಂಚಾಯತಿ ಬರಬೇಕು.
2 ಒಟ್ಟು.
ಹ್ಞೂ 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 ಹ್ಞೂ
ಇನ್ನು ಅಷ್ಟು ಪಂಚಾಯತಿಗೂ ನನಗೆ ಬರ್ಬೇಕು ಸ್ವಾಮಿ, ಅಷ್ಟು ದುಡ್ಡು ಬರಬೇಕು.
ಒಂದು ಪಂಚಾಯತಿಯಿಂದ 9,500 ರೂಪಾಯಿ.
ಒಂದು ಪಂಚಾಯತಿಯಿಂದ 9,500 ಬರಬೇಕು.
ಹ್ಞೂ ಹ್ಞೂ ಅವರೇನೋ ಹೇಳ್ತಿದ್ದಾರೆ, ಒಂದು ಪಂಚಾಯತಿಲಿ 7,000 ರೂಪಾಯಿ ಕೊಟ್ಟಿದ್ವಿ ನಾವು ಅಂತ ಹೇಳ್ತಿದ್ದಾರಲ್ಲ, ಆ ಬೂದ್ಗವಿ ಪಂಚಾಯತಿ.
ಅದು ಯಾವುದೋ ಏನೋ ಸ್ಟೇಷ್ನರಿ ಅಮೌಂಟು, ನಮ್ಮದು ಪ್ರಿಂಟಿಂಗ್ ಪ್ರೆಸ್ ಇದೆಯಲ್ಲ, ಆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಸ್ಟೇಷ್ನರಿ ಅಮೌಂಟು, ಸ್ಟೇಷ್ನರಿ ಸಾಮಗ್ರಿಗಳು, ಆಮೇಲೆ ಪೇಪರ್ಗಳು, A4 sheet ಅವೆಲ್ಲ ತಗೊಂಡೋಗಿದ್ರು ಸ್ವಾಮಿ.
ಹ್ಞೂ ಹ್ಞೂ ಅದ್ರದ್ದು ಹಣ.
ಅದ್ರ ದುಡ್ಡು ಅದು ಕೊಟ್ಟವ್ರೆ. ಅವ್ರು 7,000 ಕೊಟ್ಟಿಲ್ಲ ಅಂತ ನಾನು ಹೇಳ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಬೇರೆ ಈ ಸ್ಟೇಷನರಿ ಸಾಮಾನುಗಳು ತಗೊಂಡೋಗವ್ರಲ್ಲ, ಪೇಪರು, ರೊಟ್ಟು, ರ್ಯಾಪರ್ಗಳು, ಅವಕ್ಕೆ ಹಣ ಸಂದಾಯ ಮಾಡವ್ರೆ ಬಿಟ್ರೆ ಇದ್ರದ್ದು ಯಾವುದೇ ಥರದ ಹಣ ಸಂದಾಯ ಮಾಡಿಲ್ಲ.
ಹ್ಞೂ
ನಂದು ಅಕೌಂಟ್ ಇರೋದು karnataka ಬ್ಯಾಂಕಲ್ಲಿ.
ಹ್ಞೂ
ಬೇಕಾದ್ರೆ ಬಂದು ನೀವು ಯಾವ ಚೆಕ್ ಏನಾದರೂ ಕೊಟ್ಟಿದ್ರೆ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಲ್ಲೇನಾನ ಇದ್ರೆ ಅದು ಹಣ ನಿಮ್ಗೆ ಹಂಗೆ ವಾಪಸ್ ಕೊಡ್ತೀನಿ.
ಹ್ಞೂ
ನನಗೆ ಯಾವುದೇ ಕಾರಣಕ್ಕೂ ಬೂದ್ಗವಿಲಿ ಬಂದಿಲ್ಲ. ಬೇಕಾದ್ರೆ ಬ್ಯಾಂಕ್ ಸ್ಟೇಟ್ಮೆಂಟು ಅವ್ರ PDO ಅವರ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನನ್ನ ಅಕೌಂಟ್ ಕೊಡ್ತೀನಿ, ಚೆಕ್ ಮಾಡ್ಕೊಬೋದು.
ಓಕೆ, ತಮ್ಮ ಹೆಸರು?
ಶಿವಶಂಕರ್ ಅಂತ, ಇದೇ ಕೊರಟಗೆರೆನೆ.
ಇಲ್ಲಿ ಕೊರಟಗೆರೆಯವರಾ ನೀವು? Thank you.